ಊಟದಲ್ಲಿ ಜಿರಳೆ, ಉಪಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು. ನಗರದ ಪಾಲಿಟೆಕ್ನಿಕ್ ಕಾಲೇಜ್ ಹಿಂಭಾಗವಿರುವ ವಿದ್ಯಾರ್ಥಿನಿಯರ ಹಾಸ್ಟೆಲ್ಗೆ ಉಪಲೋಕಾಯುಕ್ತ ಅಧಿಕಾರಿ ಬಿ ವೀರಪ್ಪ ಹಾಗೂ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ದಿಢೀರ್ ಭೇಟಿ ನೀಡಿದಾಗ 2 ದಿನಗಳ ಹಿಂದೆ ಊಟದಲ್ಲಿ ಜಿರಳೆ ಪತ್ತೆಯಾದ ಫೋಟೋವನ್ನು ಮೊಬೈಲ್ನಲ್ಲಿ ವಿದ್ಯಾರ್ಥಿನಿಯರು ಸೆರೆ ಹಿಡಿದು ದೂರು ನೀಡಿದಾಗ ಅಲ್ಲಿನ ವಾರ್ಡನ್ಗೆ ಉಪಲೋಕಾಯುಕ್ತ ಅಧಿಕಾರಿ ಬಿ ವೀರಪ್ಪನವರು ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಲ್ಲದೆ, ನಿಮ್ಮ ಮನೆಯ ಮಕ್ಕಳಿಗೆ ಈ ರೀತಿ ಊಟ ನೀಡುತ್ತೀರಾ ಎಂದು ಗರಂ ಆಗಿದ್ದಲ್ಲದೆ, ನಿಮ್ಮ ವಿರುದ್ಧ ಕ್ರಮ ಜರುಗಿಸುತ್ತೇನೆ ಎಂದು ಎಚ್ಚರಿಸಿದ್ದಾರೆ.
ಅದೇನೋ ಜಿರಳೆ ಬಿದ್ದಿರೋದು.
ಯಾವಾಗ ಬಿದ್ದಿದ್ದು?
ನಿನ್ನೆ ಎಲ್ಲ ಮೊನ್ನೆ.
ಯಾವುದ್ರಲ್ಲಿ ಅದು?
ಅನ್ನದಲ್ಲಿ.
ಇದ್ರ ಬಗ್ಗೆ ಏನಾದರೂ ಹೇಳಿದ್ದೀರಾ ಯಾರಿಗಾದ್ರೂ, ವಾರ್ಡನ್ಗೂ ಏನಾದರೂ?
ಇದು ಅವ್ರಿಗೆ ಹೇಳಿದ್ದಾರೆ.
ಯಾರಿಗೆ ಹೇಳಿದ್ದೀರಾ?
ಊಟ ಮಾಡೋರ್ಗೆ.
ಏನು ಹೇಳಿದ್ರು ಅವರು?
ಅವ್ರು ನೋಡ್ತೀವಿ, ಇನ್ನೊಂದ್ಸಲಿ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಷ್ಟೇ? ಜಿರಳೆ ಬಿದ್ದಿತ್ತಾ?
ಎಸ್.
ಮತ್ತು ಊಟ ಮಾಡಿಲ್ವಾ ಅವತ್ತು ನೀವು?
ಇಲ್ಲ ಸರ್, ಇಲ್ಲ ಸರ್, ಮಾಡಿಲ್ಲ ಸರ್.
ಅವತ್ತು ಊಟ? ಹಂಗೆ ಹೋದ್ರಾ ಕ್ಲಾಸ್ಗೆ ಊಟ ಮಾಡ್ದಿರ?
ಆಫ್ಟರ್ನೂನ್ ಬಂದುಬಿಟ್ಟಿದ್ರಿ ಸರ್.
ಹೌದಾ?
ಹಂಗೆ ಮಲ್ಕೊಂಡ್ರಾ?
ಸರಿ.